ಜಗದ ಕೀರ್ತಿಯ ಬೆಳಗಿದೆ ಕಿತ್ತೂರ ಹುಲಿಯು ಚೆನ್ನಮ್ಮ. ಕಿತ್ತೂರಿನಲ್ಲಿ ಜನಿಸಿದೆ, ಜಗದ ಕೀರ್ತಿಯ ಬೆಳಗಿದೆ ಕಿತ್ತೂರ ಹುಲಿಯು ಚೆನ್ನಮ್ಮ. ಹಣೆಯಲ್ಲಿ ವಿಭೂತಿಯು, ಕೊರಳಲ್ಲಿ ರುದ್ರಾಕ್ಷಿಯು, ಕೈಲಿ ಖಡ್ಗ ಹಿಡಿದು ಹೋರಾಡಿದೆ. ಜನಿಸಿ ಬಂದೆ ನೀನು ಪಂಚಮಸಾಲಿಯಲ್ಲಿ, ಕಟ್ಟಿದೆ ಹರ ಸೈನ್ಯ, ಹರ ಸೈನ್ಯ, ಹರ ಸೈನ್ಯ, ಹರ ಸೈನ್ಯ. ವೀರ ಪೌರುಷ ನೀ ತೋರಿದೆ, ಸ್ವಾತಂತ್ರ್ಯ ನೀ ನೀಡಿದೆ. ಬಸವಣ್ಣನಿಗೆ ನೀ ಭಕ್ತಳು, ನಿನ್ನ ಸೈನ್ಯಕ್ಕೆ ನೀ ಶಕ್ತಳು. ದುಷ್ಟ ಬ್ರಿಟಿಷರ ಮೆಟ್ಟಿ ಕೆಂಪು ಕೋಟೆಯಲ್ಲಿ ಧ್ವಜ ಹಾರಿಸಿದೆ. ಶತ್ರುಗಳಿಗೆ ಸಿಂಹ ಸ್ವಪ್ನವು, ನಂಬಿದವರ ದೇವರಾಜನು. ಜನಿಸಿ ಬಂದೆ ನೀನು ಪಂಚಮಸಾಲಿಯಲ್ಲಿ, ಕಟ್ಟಿದೆ ಹರ ಸೈನ್ಯ, ಹರ ಸೈನ್ಯ, ಹರ ಸೈನ್ಯ, ಹರ ಸೈನ್ಯ.
ತಾಯಿ, ತಮ್ಮ ಭೇಟಿಗಾಗಿ ಥ್ಯಾಕರೆ ಸಾಹೇಬರು ಬಂದಿದ್ದಾರೆ.
ಯಾವ ವಿಷಯಕ್ಕಾಗಿ?
ಮನ್ರೋ ಒಪ್ಪಂದದ ವಿಷಯ ತಮ್ಮೊಡನೆ ಚರ್ಚಿಸಬೇಕಂತೆ.
ಕರೆದುಕೊಂಡು ಬನ್ನಿ.
ಆಗಲಿ ತಾಯಿ.
ಬಂದ ವಿಷಯ?
ಕಪ್ಪ ಕೇಳುವುದಕ್ಕೆ.
ಏನು ಕಪ್ಪ?
ಹೌದು, ಮಾನ್ರೋ ಸಾಹೇಬರ ಒಪ್ಪಂದದ ಪ್ರಕಾರ ನೀವು ಕೊಡಲೇಬೇಕು.
ಕಬ್ಬು ತಿನ್ನುವುದಕ್ಕೆ ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೆ ಏಕೆ ಕೊಡಬೇಕು ಕಪ್ಪ? ನೀವೇನು ಅವರೊಂದಿಗೆ ಉತ್ತೀರಾ, ಬಿತ್ತೀರಾ, ನೀರು ಹಾಯಿಸಿ ನಾಟಿ ನೆತ್ತೀರಾ, ಹೊರೆ ಹೊತ್ತೀರಾ, ಇಲ್ಲ ದಣಿದವರಿಗೆ ಅಂಬಲಿ ಕಾಯಿಸಿಕೊಡ್ತೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ?
ಆಯ್ತೇನಮ್ಮ ರಾಣಿ.
ನಡುಗಿ ಸಾಯಬೇಡ, ಕುಳಿತುಕೋ.
ಇಂಥ ಕಷ್ಟದಲ್ಲೂ ಇಷ್ಟೊಂದು ದರ್ಪವೇ?
ಅದು ಕನ್ನಡಿಗರ ಹುಟ್ಟುಗುಣ.
ಹೀಗೆ ಜಂಬ ಕೊಟ್ಟುಕೊಂಡ ಮೈಸೂರು ಮಣ್ಣು ಪಾಲಾಯಿತು.
ಅದು ನಿಮ್ಮ ವೀರತ್ವದಿಂದಲ್ಲ, ವಂಚನೆಯಿಂದ. ಮೈಸೂರನ್ನು ಹಾಳು ಮಾಡಲು ಮರಾಠರನ್ನು, ಮರಾಠರನ್ನು ಹಾಳು ಮಾಡಲು ಮತ್ತೊಬ್ಬರನ್ನು ಎತ್ತಿ ಕಟ್ಟುತ್ತಾ ಇಡೀ ಹಿಂದೂ ದೇಶವನ್ನೇ ನಯವಂಚನೆಯಿಂದ ನುಂಗಲು ನಿಂತಿರುವ ನರಿಯ ಜಾತಿಯವರಲ್ಲವೇ ನೀವು? ಕಿತ್ತೂರು ರಾಣಿಯ ಎದುರು ಕಪ್ಪ ಕೇಳುವವರ ನಾಲಿಗೆ ಸೀಳಿ ಹೋದಿತು.
ಇನ್ಸಲ್ಟ್, ಇನ್ಸಲ್ಟ್! ರಾಣಿ ಸಾಹೇಬ, ನೀವು ಕಂಪನಿ ಕತ್ತಲೆ ಮೀರುತ್ತಿದ್ದೀರಾ.
ನಿಮ್ಮ ಕಂಪನಿಯವರಿಗೆ ನಮ್ಮ ನಾಡಿನಲ್ಲಿ ನಿಲ್ಲಲು ಜಾಗದ ಭಿಕ್ಷೆ ಕೊಟ್ಟವರು ನಾವು. ಕಟ್ಟಳೆ ಮಾಡುವ ಅಧಿಕಾರ ನಮ್ಮದು.
ನೋ! ಮಾಂಡ್ರೋ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಅಧಿಕಾರವಿದೆ.
ಏನಂದೆ? ಕಿತ್ತೂರಿನ ಮೇಲೆ ನಿಮಗೆ ಅಧಿಕಾರವೇ? ಕಿತ್ತೂರು ನಿಮ್ಮಪ್ಪ ತಾತಂದಿರು ಗಳಿಸಿಟ್ಟ ಆಸ್ತಿ ಏನು? ಎಂಜಲು ನಾಯಿಗಳಿಗೆ ರೊಟ್ಟಿಯನ್ನು ಚೆಲ್ಲಿ ಅಂಜದೆ ಮನೆಯೊಳಗೆ ನುಗ್ಗಿ ವಂಚನೆಯಿಂದ ಕೊರಳು ಕೊಯ್ಯುವ ಸ್ವಭಾವ ಕನ್ನಡಿಗರದಲ್ಲ. ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಚೆನ್ನಮ್ಮ, ನೀನು ಶ್ರೀಮಂತರ ಮೇಲೆ ಕುಳಿತು ಬೆಂಕಿ ಹಿಡಿದು ಆಟಾಡುತ್ತಿದ್ದೀಯ.
ಏ, ಬದುಕುವ ಆಸೆ ನಿಮಗೂ ಇಲ್ಲ, ನಿಮ್ಮನ್ನು ಉಳಿಸುವ ಆಸೆ ನಮಗೂ ಇಲ್ಲ.
Oh, I will see. I will see.
ಕಿತ್ತೂರಿನ ಕೆಚ್ಚೆದೆಯ ಕಲಿಗಳೇ, ಶತ್ರು ಸೈನ್ಯದ ಮೇಲೆ ಚಂಡಮಾರುತದಂತೆ ಮುನ್ನುಗ್ಗಿ ಅವರ ಶಿರಗಳನ್ನು ಚೆಂಡಾಡಿ. ಸತ್ತರೆ ವೀರ ಸ್ವರ್ಗ, ಬದುಕಿದರೆ ಸ್ವಾತಂತ್ರ್ಯ. ಹರ ಹರ ಮಹಾದೇವ!
Where is Rani Chennamma? Come on, warrior!
ಎಲ್ಲವೋ ಚಾತರೆ, ಕಿತ್ತೂರನ್ನು ನುಂಗಿ ಹಾಕಲು ಬಂದು ನಿಂತಿರುವ ನಿನ್ನ ನೆತ್ತರವನ್ನು ಹೀರಲು ಹಸಿದು ಸಿದ್ಧವಾಗಿರುವುದೆನ್ನ ಈ ವೀರ ಖಡ್ಗ.
ಈ ಬ್ರಿಟಿಷ್ ವಾರಿಯರ್ ಎದುರು ಇಷ್ಟೊಂದು ದರ್ಪದಿಂದ ಕಿರುಚುವ ನೀನು ಹೆಣ್ಣಲ್ಲ.
ಹೌದು, ನಾನು ಹೆಣ್ಣಲ್ಲ, ನಿನ್ನ ಪಾಲಿನ ಹೆಮ್ಮಾರಿ. ವೈರಿಯ ಗುಂಡಿಗೆಗೆ ಗುಂಡಿಕ್ಕುವ ಗಂಡೆದೆಯ ಗಂಡುಗಲಿ ಹೆಣ್ಣು ಈ ಕಿತ್ತೂರಿನ ಹುಲಿ.
ಹೋರಿ, ಇದನ್ನು ಒಂದು ಮಾಡಿ ಬೌಲಲ್ಲಿ ಹಾಕಿ.
ಎಲ್ಲವೋ ಕೆಂಪು ಮುಖದ ಮಂಗವೇ, ಕೈಯಲ್ಲಿ ತಕ್ಕಡಿ ಹಿಡಿದು ಭಾರತ ದೇಶಕ್ಕೆ ಕಾಲಿಟ್ಟು ತಂತ್ರ ಕುತಂತ್ರಗಳಿಂದ ಅನೇಕ ಸಂಸ್ಥಾನಗಳನ್ನು ನುಂಗಿ ಹಾಕಿದ ದುರಾಶೆಯ ಧೂರ್ತ.
ಚೆನ್ನಮ್ಮ!
ಕೂಗಬೇಡವೋ ಕುನ್ನಿ, ನಿನ್ನ ಈ ಬೆದರಿಕೆಗೆ ಹೆದರಿ ಓಡಿ ಹೋಗುವವಳಲ್ಲ ಈ ಚೆನ್ನಮ್ಮ.
ಕಿತ್ತೂರ ನಾಡನ್ನು ಕಬಳಿಸಲು ಹೊಂಚು ಮಾಡುತ್ತಿರುವ ನಿನ್ನ ವೃಂದವನ್ನು ಮುಂಡದಿಂದ ಬೇರ್ಪಡಿಸಿ ವಿಜಯ ದುಂದುಭಿಯೋಳ್ ಕಿತ್ತೂರ ಕಿಲ್ಲೆಯ ಮೇಲೆ ನಂದಿ ಧ್ವಜ ಮೆರೆಸದಿದ್ದರೆ ನಾ ಕಿತ್ತೂರಿನ ಹುಲಿ ರಾಣಿ ಚೆನ್ನಮ್ಮನೇ ಅಲ್ಲ.
ಬಸವಣ್ಣನಿಗೆ ನೀ ಭಕ್ತನು, ನಿನ್ನ ಸೈನ್ಯಕ್ಕೆ ನೀ ಶಕ್ತನು, ದುಷ್ಟ ಬ್ರಿಟಿಷರ ಹತ್ತಿ ನಿಂತೆ, ಕೆಂಪು ಕೋಟೆಯಲ್ಲಿ ಧ್ವಜ ಹಾರಿಸಿದೆ, ಶತ್ರುಗಳಿಗೆ ಸಿಂಹ ಸ್ವಪ್ನನು, ನಂಬಿದವರ ಜೀವದಾತನು, ಜನಿಸಿ ಬಂದೆ ನೀನು ಪಂಚಮಸಾಲಿಯಲ್ಲಿ, ಕಟ್ಟಿದೆ ಹರ ಸೈನ್ಯ, ಹರ ಸೈನ್ಯ, ಹರ ಸೈನ್ಯ, ಹರ ಸೈನ್ಯ.
ಎಂತ ಅದಾವ ಏನು ನೆನಪು ಒಂದಿಷ್ಟು ತಗೊಳ್ಳಿ. 15,000 ಅದಾವ. ತಗೋ. ಚಲೋ ಮಾಡಿದ್ರೆ ಇನ್ನಷ್ಟು ಕೊಡ್ತೀನಿ, ಚಲೋ ಮಾಡಿದ್ರೆ ಡಬಲ್ ಕೊಡೋ ಮಗನ. 1 2 ನನ್ನ ಇಟ್ಕೊಂತೇನು ಪಾತ್ರ ಮಾಡಕ್ಕೆ ಯಾಕಂದ್ರೆ ನನಗೂ ರೊಕ್ಕನ ಇಲ್ದಂಗೆ ಆಗೈತೆ. ನನಗೆ ಯಾವ ತ್ಯಾಗರೆ ಪಾತ್ರ ಕೊಡ್ತೀನಿ? ರುದ್ರಪ್ಪ ನಾಯಕ. ಯಾರು ನಿಂದನ ಪಾತ್ರ? ಪಾಪ ಅವ ಎಲ್ಲಿ ಹೋಗ್ಬೇಕು? 5,000 ಹೆಚ್ಚು ಕೊಟ್ಟು ನೋಡಿ, ಭಾರಿ ಅದ್ಭುತ ಮಾಡಿದ್ಕ. ಒಳ್ಳೆ ಬೇಡ ಒಬ್ರದ್ದು ಅನ್ನೋದು ಕ್ಯಾವೆಲ್ಲ ತಗೊಂಡು ನಮಗೆ ಕೊಡ್ಬೇಕಿತ್ತು, ನಾವು ಬಾರ್ನಂಗಡಿ ಹೋಗ್ತಿದ್ವಿ, ನಮ್ಮ ಮಕ್ಳು ಅದಾರ ಅವರು, ಅಲ್ಲಿ ಯಾಕೆ ಕೊಡ್ತೀವಿ ಅಪ್ಪ, ನಮಗೆ ಕೊಟ್ಟಿದ್ರೆ ನಾ ಇಂಟಿ ಹೊಡೆದು ಮಕ್ಕೊಂತಿದ್ವಿ, ಸುಮ್ಮನೆ ವೇಸ್ಟ್ ಮಾಡ್ತೀನಿ ಅಂತಾರ ಅವ್ರು. ಯಾಕಪ್ಪ 15,000 ಹೇಳಿದ್ದು 20,000 ಕೊಟ್ಟೆ ನೋಡಿ, ನೀವು ಚಲೋ ಮಾಡಿದ್ದಕ್ಕೆ ಅದ್ಭುತವಾಗಿ ಮಾಡಿದ್ರಿ. ಮುಂದಿನ ಸರಿ ನೀವು ಜಲ್ದಿ ಕೊಡ್ತೀನಿ, 14ನೇ ತಾರೀಕಿಗೆ ಕೊಟ್ಬಿಡ್ತೀನಿ. ಅವನು ಇಂಥವು ಮಾಡಿದ್ರೆ ಕೊಡ್ತೀನಿ ನಾನು. ಸೊ ಕೊಡವಲ್ಲ ಅಂದೇನು? ಆಗ ಹೇಳಕತ್ತ ನಾನು ಕೊಡವಲ್ಲ, ಹಿಂಗಮ್ ನೋಡ್ತಾಳೆ ಕಿತ್ತೂರು ರಾಣಿ
ಧನ್ಯವಾದಗಳು.
ಕಾರ್ಯಕ್ರಮ ಮಾಡೋದು ಮುಂದಿನ ಸಲ ಬರ್ಬೇಕಾದ್ರೆ 2 ಅಥವಾ 3 ತಾಸಿನ ನಾಟಕ ತಗೊಂಡು ಬರ್ತೀನಿ. ಪ್ರತಿ ವರ್ಷ ತಪ್ಪದೆ ಅಜ್ಜರ್ ಕರೀಲಿ ಕರೆದೇ ಇದ್ರು ನಾನು ಬಂದು ನಾಟಕ ಮಾಡ್ತೀನಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. Umesh Tankasali gang of UK picture ಪಾತ್ರ ಮಾಡಿದಾರೆ. ಇಳಕಲ್ ನೀನಾಸಮ ಕಲಾವಿದರು. ಮುರ್ತು ಸಾಬ್ ಗಟ್ಟಿನೂರು ಇಳಕಲ್ ಕಲಾವಿದರು. ಮೊನ್ನೆ ಅಕಾಡೆಮಿ ಅವಾರ್ಡ್ ಆಗೈತಿ ಇವ್ರದ್ದು. ಇವರು ಇಳಕಲ್ ಹಿರಿಯ ವೃತ್ತಿ ರಂಗಭೂಮಿ ಕಲಾವಿದರು. ಕಸ್ತೂರಿಬಾಯಿ ಮೇರ್ವಾಡೆ ಹಿರಿಯ ವೃತ್ತಿ ರಂಗಭೂಮಿ ಕಲಾವಿದರು ಇಳಕಲ್. ಶೋಧನ್ ಹಂಚಾಟೆ ಹವ್ಯಾಸಿ ಕಲಾವಿದರು. ಇವರು ವ್ಯಾಪಾರಸ್ಥರು, ಇದೊಂದು ಸ್ಟೋರ್ ಐತೆ. ಇವರು ನಮ್ಮ ಜೊತೆ ಎಲ್ಲೇ ಕಾರ್ಯಕ್ರಮ ಹೋದ್ರು ಬರ್ತಾರೆ. ಅವರು ರಿಟೈರ್ಮೆಂಟ್ ಕಳಕನಗೌಡ್ರ ಅಂತ ಹೊಸಪೇಟೆಯಿಂದ ಬಂದಿದ್ದಾರೆ. ನಮ್ಮ ಕಾರ್ಯಕ್ರಮ ಅಲ್ಲಮ ಪ್ರಭು, ಬಸವಣ್ಣ, ಅಕ್ಕಮಾದೇವಿ ಯಾವುದೇ ನಾಟಕ ಇದ್ರು ಬರ್ತಾರೆ. ಹವ್ಯಾಸಿ ಕಲಾವಿದರು ಅವರು. ಅವರು ಸುಳಿಬಾವಿ ಪ್ರತಿಭೆ, ಹವ್ಯಾಸಿ ಕಲಾವಿದರು, ಬಂದೆ ನವಾಜ್ ಅಂತಂದು. ಅವರು ಮುರಳಿ ಮಾಧವಣ್ಣ ಅಂತ ಇಳಕಲ್ದವರು ಹವ್ಯಾಸಿ ಕಲಾವಿದರು. ನಾನು ವೃತ್ತಿ ರಂಗಭೂಮಿ ಕಲಾವಿದೆ ರೇಷ್ಮಾ ಅಳವಂಡಿ.
ಅವನ್ ತ್ಯಾಗ್ರನ ಭಾಳ ಲೈಕ್ ಆಗ್ಯಾನ. ಯಾರ ಕನ್ಯೆ ಕೊಡೋರು ಇದ್ರು ಕೊಡ್ಬೋದು ಅವಂಗ. ಅದೇರೇನು ಯಾರ ಅದಾವ ತೋರಿಸ್ ಬಾ ಹಂಗಾರ.
ಫಾರಿನ್ ಕುಂತಿದವ್ರಿ.
ನಾ ಏನ ಆಗಿಲ್ಲ ಅಂತ ಮಾಡಿದ್ಲೆ ಲಗ್ನ ನಿಂದ ಆಗೇ ಕಣ. ಭಾಳ ಮಂದಿ ಕಣ್ಣಿಟ್ಟಿದ್ರು ನಿನ್ ಮ್ಯಾಗ, ಆದ್ರೆ ಉಸಿ ಹೋತದ. ಸಿದ್ದನಕೋಳ ಆತನ ಬಹುಶಃ ಫೇಲ್ ಆತಂತಾರ ಮಂದಿ. ಅದ್ಭುತ ಮಾಡಿರಿ. ನೆಕ್ಸ್ಟ್ ಟೈಮ್ ನಿಮ್ಗೆ ಸಂಗೊಳ್ಳಿ ರಾಯಣ್ಣನ್ ಮಾಡ್ರಿ. 14ನೇ ತಾರೀಕಿಗೆ ಫಸ್ಟ್ಗೆ ಕೊಡ್ತೀನಿ ನೋಡಿ ನಿಮ್ಗೆ. ಚಪ್ಪಾಳೆ ಹೊಡ್ರಿ ಎಲ್ಲಾರು. ಓಕೆ, ಧನ್ಯವಾದಗಳು.